ಬೇಬೀಸಲ್ಲಿ ಏನೇನು ಸಿರಪ್ ಹಾಕಬೇಕು ಅಂತ ತುಂಬ ಪೇರೆಂಟ್ಸ್ಗೆ ಡೌಟ್ ಇರುತ್ತೆ. ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ನಾನು ನಿಮ್ಮ ಮಕ್ಕಳ ಡಾಕ್ಟರ್ ಸುನಿಲ್. ಮಕ್ಕಳ ಹೆಲ್ತ್ ಬಗ್ಗೆ ತಿಳ್ಕೊಳಕ್ಕೆ ಫಾಲೋ ಮಾಡಿ, ಶೇರ್ ಮಾಡಿ. Thank you. Baby ಒಂಬತ್ತು ತಿಂಗಳಿಗೆ ಹುಟ್ಟಿದೆ ಮತ್ತು ತೂಕ ಚೆನ್ನಾಗಿದೆ ಅಂತಂದರೆ ನೀವು ಹಾಕಬೇಕಾಗಿರೋದು ವೈಟಮಿನ್ ಡಿ ತ್ರೀ ಡ್ರಾಪ್ಸ್ ಅಷ್ಟೇ. ಈ ವೈಟಮಿನ್ ಡಿ ತ್ರೀ ಡ್ರಾಪ್ಸ್ ಅನ್ನೋದು ಫೋರ್ ಹಂಡ್ರೆಡ್ ಇಂಟರ್ನ್ಯಾಷನಲ್ ಯೂನಿಟ್ಸ್ ಒಂದು ವರ್ಷದ ತನಕ ಹಾಕಬೇಕಾಗತ್ತೆ. ಮತ್ತು ಆರು ತಿಂಗಳಾದಮೇಲೆ ನೀವು ಐರನ್ ಸಿರಪ್ ಅನ್ನೋದು ಸ್ಟಾರ್ಟ್ ಮಾಡಬೇಕು. ಐರನ್ ಸಿರಪ್ ಯಾಕೆ ಕೊಡಬೇಕು ಮಕ್ಕಳಲ್ಲಿ ಅಂತಂದರೆ, ಇಂಡಿಯಾದಲ್ಲಿ ಐರನ್ ಅನ್ನೋದು ಮಕ್ಕಳಲ್ಲಿ ಕಡಿಮೆ ಇರುತ್ತೆ. ಈ ಐರನ್ ಕೊಡೋದ್ರಿಂದ ಮಕ್ಕಳಿಗೆ ರಕ್ತ ಅನ್ನೋದು ಚೆನ್ನಾಗಿ ಹುಟ್ಟುತ್ತೆ ಮತ್ತು ಬ್ರೈನ್ ಫಂಕ್ಷನ್ ಅನ್ನೋದು ಇಂಪ್ರೂವ್ ಆಗುತ್ತೆ. ಮಗು ಹುಟ್ಟಿದಾಗ ಒಂಬತ್ತು ತಿಂಗಳಿಗಿನ್ನ ಒಳಗಡೆನೆ ಹುಟ್ಟಿದೆ, ತೂಕ ಕಡಿಮೆ ಇದೆ ಅಂದರೆ ಇವ್ರಿಗೆ ವಿಟಮಿನ್ ಡಿ ತ್ರೀ ಡ್ರಾಪ್ಸ್ ಜೊತೆಗೆ multivitamin drops, ಕ್ಯಾಲ್ಶಿಯಂ ಸಿರಪ್ ಮತ್ತು ಐರನ್ ಅನ್ನೋದು ಅವಾಗಲೇ ಸ್ಟಾರ್ಟ್ ಮಾಡಿಬಿಡ್ತಾರೆ. ಮಗು ಒಂಬತ್ತು ತಿಂಗಳಿಗಿನ್ನ ಮುಂಚೆ ಹುಟ್ಟಿರೋದ್ರಿಂದ ಈ ಮಕ್ಕಳಿಗೆ ಐರನ್ ಅನ್ನೋದು ಕಡಿಮೆ ಇರುತ್ತೆ. ಹುಟ್ಟಿದ ಹದಿನೈದು ದಿನಕ್ಕೇ ಇವ್ರಿಗೆ ಐರನ್ ಅನ್ನೋದು ಸ್ಟಾರ್ಟ್ ಮಾಡ್ತಾರೆ. ಬಟ್ ಎಷ್ಟು ದಿನ ತಗೊಬೇಕು ಅಂತ ಗೊತ್ತಿರಲ್ಲ ಅಂತ ಕೇಳ್ತಾ ಇರ್ತಾರೆ parents. Vitamin D three drops ಅನ್ನೋದು ಒನ್ ಇಯರ್ ತನಕ ಕೊಡಬೇಕು. ಐರನ್ ಡ್ರಾಪ್ಸ್ ಅನ್ನೋದು ಒನ್ ಇಯರ್ ತನಕ ಕೊಡಬೇಕು. ಮಲ್ಟಿವೈಟಮಿನ್ ಡ್ರಾಪ್ಸ್ ಅನ್ನೋದು ಆರು ತಿಂಗಳವರೆಗೂ ಕೊಡಬೇಕು. ಮತ್ತು ಕ್ಯಾಲ್ಶಿಯಂ ಸಿರಪ್ ಅನ್ನೋದು ಮೂರು ಕೆ ಜಿ ಆಗೋ ತನಕ ಕೊಡಬೇಕು, ಮತ್ತು ಸ್ಟಾಪ್ ಮಾಡ್ಬೋದು. ಹಲವಾರು ಪೇರೆಂಟ್ಸ್ ಕೇಳ್ತಾ ಇರ್ತಾರೆ, ನಮ್ಮ ಬೇಬಿಗೆ ಬರೀ ವೈಟಮಿನ್ ಡಿ ತ್ರೀ ಬರ್ಕೊಟ್ಟಿದ್ದಾರೆ, ಬೇರೆ ಮಗುಗೆ ಮಲ್ಟಿವೈಟಮಿನ್ ಬರ್ಕೊಟ್ಟಿದ್ದಾರೆ ಅಂತ. ಮಗು ತೂಕ ಚೆನ್ನಾಗಿದೆ, ಬೇರೆ ಏನು ಪ್ರಾಬ್ಲಮ್ ಇಲ್ಲ ಅಂತಂದರೆ ಮಲ್ಟಿವೈಟಮಿನ್ ಕ್ಯಾಲ್ಶಿಯಂ ಸಿರಪ್ ಅನ್ನೋದು ಬೇಬಿಗೆ ಬೇಕಾಗಿಲ್ಲ. ಪೇರೆಂಟ್ಸ್ಗೆ ಟಿಪ್ ಏನಂತಂದರೆ, ಕ್ಯಾಲ್ಶಿಯಂ ಮತ್ತು ಐರನ್ ಸಿರಪ್ ಅನ್ನೋದು ಒಟ್ಟಿಗೆ ಹಾಕೋ ಹಾಗಿಲ್ಲ. ಐರನ್ ಸಿರಪ್ ಅನ್ನೋದು ಒನ್ ಅವರ್ ಬಿಫೋರ್ ಫೀಡಿಂಗ್ ಕೊಡಬೇಕು, ಕ್ಯಾಲ್ಶಿಯಂ ಸಿರಪ್ ಅನ್ನೋದು ಆಫ್ಟರ್ ಫೀಡಿಂಗ್ ಅನ್ನೋದು ಕೊಡಬೇಕು. ಈ ವಿಡಿಯೋ ನಿಮಗೆ ಯೂಸ್ ಆಗಿದೆ ಅಂತ ಅನ್ಕೋತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ರೀಪೋಸ್ಟ್ ಮಾಡಿ. Thank you. Stay safe, stay healthy.